ಸಾಕು, ವಿಡಿಯೋ ಮಾಡ್ರೆ ಹೋಗೋಗ ಅವ್ರು ಬರಿ ಬರಿಬೇಕು, ನಾವು ಕೆಲಸ ಮಾಡ್ಬೇಕು.
ಆಯ್ತು, ಕೂತ್ ನೀವು ಮಾಡಿ ಸ್ವಾಮಿ, ನಿಮಗೇನು ಅಬ್ಜೆಕ್ಷನ್ ಮಾಡ್ತಾ ಇಲ್ವಾ? ನೀವು ಮಾಡಬೇಡಿ ಅಂತ ಮಾಡಿ ಸ್ವಾಮಿ.
ಏ, ಕೆಲಸ ಮಾಡ್ಬೇಕು, ಏನ್ ಮಾಡ್ಬೇಕು ನಾವ್ ಹೇಳು.
ನಿಮಗೇನ್ ಕೈ ಕೈ ಹಿಡ್ಕೊಂಡಿದ್ದೀನ ನಾನು ನಿಮ್ಮ ಮಾಡಬೇಡಿ ಅಂತ?
ಒಂದ್ ನಿಮಿಷ ಕುತ್ಕ ನೀನು, ಕುತ್ಕೊಂಡ್ ನೋಡ್ತಾ ಇರೋ.
ನೀವು ಮಾಡಬೇಡಿ ಅಂತ ನಾನು ಕೈ ಹಿಡ್ಕೊಂಡಿದ್ದೀನ?
ನಿನ್ಗೋಸ್ಕರ ನೀನ್ ಹೇಳಿದ್ದೆ ನಾ ಮಾಡ್ತಾ ಇರೋದು.
ಆಯ್ತು, ನಾನು ನಿಂತ್ಕೊಂಡೇ ಇರ್ತೀನಿ, ಮಾಡಿ ನೀವು. ನಾನ್ ನಾನು ಕೂತ್ಕೊಳ್ಳೋದ್ರ ಬಗ್ಗೆ ನಿಮ್ಗೆ ಹಾಕಿದ್ದು, ನೀವು ಮಾಡಿ.
ನೋಡ್ರಿ, ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರು ಯಾರು ವಿಡಿಯೋ ಮಾಡೋದಕ್ಕೆ ಅವಕಾಶಗಳಿಲ್ಲ.
ಯಾಕಿಲ್ಲ? ಪಬ್ಲಿಕ್ ಸ್ವಾಮಿ, ಆದೇಶ ಕೊಡಿ ನೀವು, ಆದೇಶ ಕೊಡಿ ನೀವು, ನೀವು ಆದೇಶ ಕೊಡಿ.
ನೀನು ಮಾಡೋದಕ್ಕೆ ಏನು ಆದೇಶ ಕೊಡು, ನೀನು ಆದೇಶ
ನಾನ್ ಪಬ್ಲಿಕ್ ಏನ್ ಮಾಡ್ಬೋದು? ಪಬ್ಲಿಕ್ ಜಾಗದಲ್ಲಿ ಪಬ್ಲಿಕ್ ಆದೇಶ ಮಾಡಕ್ ಮಾಡಕ್ಕಿಲ್ಲ ಅಂತ ಹೆಂಗ್ರಿ ಹೇಳ್ತಿದ್ರ ನೀವು? ಹೆಂಗೆ ಹೆಂಗ್ರಿ ಹೇಳ್ತಿದ್ರ ನೀವು ಪಬ್ಲಿಕ್ ಅಲ್ಲಿ ಮಾಡಬಾರ್ದು ಅಂತ?
ಸರ್, ಅವ್ರು ಕೇಳ್ತಾರೆ, ಕೆಲಸ ಮಾಡ್ರಿ ಅಂತ.
ಹೈಕೋರ್ಟ್ ಜಡ್ಜ್ ಹೇಳಿದಾರೆ, ಯಾಕ್ರಿ ಪಬ್ಲಿಕ್ ವಿಡಿಯೋ ಮಾಡಬಾರ್ದು ಅಂತ? ಸ್ವಾಮಿ, ಹೈಕೋರ್ಟ್ ಜಡ್ಜ್ ಕೇಳ್ತಿದಾರೆ, ಯಾವ್ದು ಯಾವ್ದು ಸೆಕ್ಷನ್ ಇದೆ ನಿಮಗೆ ಇದು ಮಾಡಬಾರ್ದು ಅಂತ, ವಿಡಿಯೋ ಮಾಡಬಾರ್ದು ಅಂತ ಅಂತ ಹಾ ಹಾ ಕೊಡಿ ನೀವು.
ಪಂಚಾಯತಿ ಆಗಿರೋದು, ಊರ್ ಸ್ವಚ್ಛತೆ ಮಾಡಕ್ಕಿರೋದು.
ಗ್ರಾಮ ಸಭೆಯಲ್ಲಿ ವಿಡಿಯೋ ಮಾಡಬಾರ್ದಂತೆ. ಇವ್ರಿಗೆ ಆರ್ಡರ್ ಇದೆ ವಿಡಿಯೋ ಮಾಡ್ಬೇಕು ಅಂತ, ನಮಗ್ ವಿಡಿಯೋ ಮಾಡಬಾರ್ದಂತೆ.
ಇದು ಇರೋದನ್ನೇ ನಾನು ಹೇಳ್ತಿರೋದು.
ಹಾ ಓ ಕೊಡಿ ನೀವು, ದಾಖಲೆ ಕೊಡಿ ನೀವು.
ನಾನು ಅಂತ ಹೇಳಿದ್ನಲ್ಲ, ಪದೇ ಪದೇ ಯಾಕೆ ಕ್ವಶನ್ ಮಾಡ್ತೀಯ ಅದನ್ನ?
ಯಾರು ನೀವ್ ಹೇಳ್ತಿರೋದಕ್ಕೆ ನೀವು ನೀವ್ ಹೆಂಗ್ರಿ ಹೇಳ್ತೀರಾ? ಮಿಸ್ಗೈಡ್ ಹೆಂಗೆ ಮಾಡ್ತೀರಾ ನೀವು? ಮತ್ತೆ ಮಿಸ್ಗೈಡ್ ಮತ್ತೀಗ ಜನಗಳಿಗೆ ಇಲ್ಲಿ ಎಷ್ಟು ಜನಕ್ಕೆ ಮಿಸ್ಗೈಡ್ ಆಗುತ್ತೆ. ಇವನ್ ಅಫೆನ್ಸ್ ಮಾಡ್ತಾನೆ ಅನ್ನೋ ತರ ಆಗುತ್ತೆ ನೀವು ಮಾತಾಡ್ತಿರೋದು. ನೀವು ಮಾತಾಡ್ತಿರೋದು ಅಫೆನ್ಸ್ ಅನ್ನೋ ತರ ಆಗುತ್ತೆ. ಹೆಂಗ್ರಿ ನೀವ್ ಹೇಳ್ತೀರಾ ಮಿಸ್ಗೈಡ? ಒಬ್ಬ ಅಧಿಕಾರಿಯಾಗಿ ನೀವು ಈ ತರ ಮಾತಾಡ್ಬೋದೇನ್ರಿ?
ಏನ್ ದಂಡ್ಸಕ್ ಬಂದಿದ್ಯಾ ನೀನು?
ದಂಡ್ಸಾಕಲ್ಲ ಸ್ವಾಮಿ, ನೀವ್ ಯಾಕಂಗ್ ಹೇಳ್ತಿದ್ದೀರಾ? ನೀವ್ ಯಾಕಂಗ್ ಹೇಳ್ತಿದ್ದೀರಾ?
ಅದೇ ರೀತಿ ಮಾತಾಡ್ತಿದ್ಯಲ್ಲ.
ಯಾರು ಹೇಳಿದ್ರು ನೀವ್ ಆತರ ಮಾಡ್ತಾ ಇದ್ದೀರಾ ಅಂತ? ನೀವು ಆತರ ಹೇಳ್ತಿರೋದು. ನನ್ ವಾಯ್ಸ್ ಇರೋದೇ ಹೆಂಗೆ, ನಾನು ನನ್ ವಾಯ್ಸ್ ಇರೋದೇ ಹೆಂಗೆ ನಾನು ಮಾತಾಡೋದು? ಹಾ,
ಕೆಲಸ ಮಾಡ್ಬೇಕಾ?
ಅದನ್ನೇ ನಾವ್ ಹೇಳ್ತಿರೋದು, ನಿರ್ಣಯ ಮಾಡಿ ಅಂತ. ಆಯ್ತು, ನಿರ್ಣಯ ಮಾಡಿ ನೀವು. ನಮ್ ವಾಯ್ಸ್ ಇರೋದೇ ಹಂಗೆ ಸ್ವಾಮಿ, ನಾವ್ ಮಾತಾಡೋದೇ ಹಂಗೆ. ಹ ಆಯ್ತು, ನಿರ್ಣಯ ಮಾಡ್ರಿ ಅಂತ ಹೇಳ್ತಾ ಇರೋದು. ನಿರ್ಣಯ ಮಾಡ್ಬಿಟ್ಟು ಓದಿ. ಹಾ ಹಾ ರೆಸಲ್ಯೂಷನ್ ಮಾಡಿ ಅದನ್ನ ಓದ್ಬೇಕಿಲ್ಲಿ.
ಹೇಳ್ರಿ, ಕಾಮಗಾರಿ ಹೇಳ್ತೀವಿ ಅಂದ್ರೆ.
ರೇ ಸಾಹೇಬ್ರೆ, ಕ್ಲೀನಿಂಗ್ ಮಾಡಿರೋದು ಚೆಕ್ ಹಾಕ್ಕೊಡ್ದು ನೀವು. ಏಯ್ ಸುಂದರ ಹೇಳಿ. ಏಯ್, ಕ್ಲೀನಿಂಗ್ ಮಾಡಿರೋ ಚೆಕ್ ಹಾಕಿದ್ದೀರಾ ಅಂದ್ರೆ ಸರಿಯಾಗಲ್ಲ ನೋಡ್ರಿ. ಚೆಕ್ ಹಾಕ್ಕೊಡ್ದು ನೀವು.
ಕೆಲಸ ಕೇಳ್ತೀವಿ, ಕೆಲಸ.
ಹಾ.